Hi guys, welcome back to my YouTube channel. ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗುವೆ ನೋಡುತ್ತಿ ಕನ್ನಡ ವ್ಲಾಗ್. Happy Ugadi. Actually ಇವತ್ತು ನಾವು ಹಬ್ಬ ಮಾಡೋಂಗಿಲ್ಲ ಗೈಸ್. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಮ್ಮ ಮನೇಲಿ ಇವತ್ತು ತಿಂಡಿ ಕೂಡ ಮಾಡಿಲ್ಲ. ಅಕ್ಕ ಅಂದರೆ ಭವ್ಯಕ್ಕ ತಿಂಡಿಗೆ ಅಲ್ಲೇ ಮಾಡ್ತೀನಿ ಬನ್ನಿ ಅಂತ ಹೇಳಿದರು. ಸೊ ಅಲ್ಲಿ ಹೋಗ್ಬಿಟ್ಟು ಇಸ್ಕೊಂಡು ಬರಬೇಕು. ಬನ್ನಿ ಹೋಗೋಣ. ಎಲ್ಲಿ ವ್ಲಾಗ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. ಹೋಗೋಣ ಬನ್ನಿ.
ಇವಾಗ ಅಕ್ಕನ ಮನೆಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಚಿನ್ನು. ಅಮ್ಮ ಮನೆ ಹತ್ರನೇ ಇದ್ದರು ನನ್ನ ಮಗುನ ನೋಡಿಕೊಂಡು. ಹಾಗಾಗಿ ನಾನು ಅವಳಿಬ್ಬರೇ ಹೋಗಿ ಬರೋಣ, ಜಸ್ಟ್ ವಾಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಫುಲ್ ನೋಡಿ ಎಲ್ಲ ಹಬ್ಬದ ಕಳೆ. ಈ ಫುಲ್ ಈ ಏರಿಯಾ ಸೈಡೆಲ್ಲ ಹಬ್ಬ ಅಂದರೆ ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಗೊತ್ತಾಗುತ್ತೆ ಹಬ್ಬ ಅನ್ನೋದು. ಆ ಥರ ಎಲ್ಲರ ಮನೆ ಹತ್ರ ರಂಗೋಲಿ ಏನು ತೋರಣ ಅದೆಲ್ಲ ನೋಡಿ ಖುಷಿ ಆಗ್ತಾಯಿತ್ತು. ಬಟ್ ನಮ್ಮನೇಲಿ ಪ್ರತಿ ಹಬ್ಬನೂ ಚಿಕ್ಕದಾಗಿ ಮಾಡೋಕ್ಕೋದ್ರೆ ಅದು ದೊಡ್ಡದಾಗೇ ಇರುತ್ತೆ ಗೈಸ್. ಬಟ್ ಈ ಹಬ್ಬ ಮಾತ್ರ ಒಂದು ವರ್ಷವೂ ಮಾಡಿಲ್ವಂತೆ. ಅದು ಏನೋ ಆವಾಗಿಂದ ಅದೇನೋ ರೀಸನ್ ಇದೆ, ಬಟ್ ನಾವು ಕೇಳೋಕ್ಕೆಲ್ಲ ಹೋಗಿಲ್ಲ, ಅಮ್ಮನೂ ಹೇಳಿಲ್ಲ. ಅವರು ಏನು ಪದ್ಧತಿ ನಡ್ಕೊಂಡು ಬಂದಿದ್ದೋ ಅದೇ ಥರ ಇರಲಿ ಅಂತ ಹೇಳ್ಬಿಟ್ಟು. ಇವತ್ತು ನಾವು ಸ್ನಾನನೂ ಮಾಡೋಂಗಿಲ್ಲ. ನೆನ್ನೆನೇ ಅಂದರೆ ಹಿಂದಿನ ದಿನವೇ ಸ್ನಾನ ಮಾಡಿಕೊಂಡು ನಾವು ಏನು ವಾರ ಮಾಡ್ಕೊಂಡಿರ್ತೀವೋ ಅಷ್ಟೇ. ಈಗ ನೆಕ್ಸ್ಟ್ ಮಾರ್ನಿಂಗ್ ಅಂದರೆ ಸೋಮವಾರ ಬೆಳಗ್ಗೆಯಿಂದ ನಾವು ಮಾಮೂಲಿ ನಾವೇನು ಮಾಡ್ಕೊಂಡು ತಿನ್ನೋಂಗಿರಲ್ಲ ಅಲ್ವಾ, ಹಾಗಾಗಿ ಜಸ್ಟ್ ಸ್ವೀಟ್ ಕೂಡ ನಾವು ಮಾಡೋದಿಲ್ಲ. ಇವತ್ತು ನಾರ್ಮಲ್ ಡೇ ಹೇಗಿರ್ತೀವೋ ನಾವು ಆ ಥರ ಇರೋದು. ಅದಕ್ಕಾಗಿ ಜ ಹೋಗಿದ್ದು ಬಂದುಬಿಡೋಣ, ಚೇಂಜ್ ಅನಿಸುತ್ತಲ್ಲ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಶಾರ್ಟ್ ಕಟ್ಟಲ್ಲಿ ಹೋದ್ವಿ, ಮೇನ್ ರೋಡಲ್ಲೂ ಹೋಗ್ಬೋದಿತ್ತು, ಬಟ್ ನಮ್ಮ ಏರಿಯಾದಲ್ಲೇ ಒಂದು ಶಾರ್ಟ್ ಕಟ್ ಸಿಗುತ್ತೆ. ಇಲ್ಲಿ ಮಹಾವೀರ್ ಟಾಕೀಸ್ ಅಂತ ಇದೆ ಆಯಿತಾ, ಅದ್ರ ಹಿಂದೆಗಡೆ ಸ್ವಲ್ಪ ಜಾಗ ಇದೆ. ಅಲ್ಲಿಂದ ಈ ಜಾಗ ಏನು ಕಾಣಿಸ್ತಿದೆ ಗೈಸ್, ಇದು ನಮ್ಮ ಮನೆಯವ್ರದ್ದು ಹಳೆ ಮನೆ.
ಕರಿಯಾ ಏನು ಕರಿಯಾ
ಅದನ್ನು ಕೊಟ್ಬಿಟ್ರು, ಸೈಟ್ ಪೂರ್ತಿ ಮಾರಿಬಿಟ್ಟಿದ್ರು ಆವಾಗಲೇ ಜಮಾನದಲ್ಲೇ. ಅಲ್ಲಿ ಇವಾಗ ಮನೆ ಗಿನೆ ಏನಿಲ್ಲ ನೋಡಿ. ಇದು ಮಹಾವೀರ್ ಟಾಕೀಸು ಅಂತ ಹೇಳಿ ಈ ರೂಟಲ್ಲಿ ಹತ್ರ ಬೇಗನೆ ಹೋಗ್ಬೋದು.
ಬಾತ್ ಬರುತ್ತೆ, ಸುಸ್ಸು ಮಾಡ್ಬೇಕು, ಅದು ಅರ್ಧಂಬರ್ಧ ಆಗ್ಬಿಟ್ಟು ಓಡಿಸ್ಬಿಟ್ನಲ್ಲ ಅದನ್ನ.
ಮತ್ತು ಚಿನ್ನು ಕರ್ಕೊಂಡು ಹೋಗಿದ್ನಲ್ವ, ಅವಳು ಕಾಲು ನೋವು ಬರುತ್ತೆ ಅಂತ ಹೇಳ್ಬಿಟ್ಟು ಶಾರ್ಟ್ ಕಟ್ಟಲ್ಲೇ ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ವಿ. ಈ ನಾಯಿ ನಿಮ್ಗೊಂದು ಹೇಳಬೇಕು ಗೈಸ್, ಏನು ಗೊತ್ತಾ, ಈ ನಾಯಿ ಇದೆಯಲ್ಲ ಇದನ್ನು ಕರಿ ಅಂತ ಕರಿತೀವಿ ನಾವು.
ಹ್ಮ್
ಹಳೆ ಮನೇಲೆ ರೆಂಟ್ ಮನೇಲಿ ಇದ್ವಲ್ವ, ಆವಾಗ ಇದು ನಾವು ಒಂದಿನಕ್ಕೂ ಊಟನೂ ಹಾಕಿಲ್ಲ, ಎಂಥದ್ದು ಇಲ್ಲ. ನಮ್ಮ ಗೇಟ್ ಹತ್ರ ಬಂದು ಮಲ್ಕೋತಿತ್ತು, ಅಂದರೆ ಬೀದಿ ನಾಯಿ ಗೈಸ್ ಆಯಿತಾ.
ಹ್ಮ್ ಹೊರಡ್ತಾ ಇದೀವಿ ಗೈಸ್ ಇವಾಗ.
ನಾವಿವಾಗ ಆ ಮನೆಗೆ ಹೋದಾಗಿಂದ ಅದನ್ನ ಮುಖನೂ ನೋಡಿಲ್ಲ ನಾವು.
ಆಲ್ರೆಡಿ ಹತ್ರನೇ ಮನೆಯಿಂದ ಒಂದು ಹತ್ತು ನಿಮಿಷ ನಡ್ಕೊಂಡೇ ಹೋಗ್ಬೋದು.
ಸೀರಿಯಸ್ಲಿ ನಾನು ಅಕ್ಕ ಯಾವಾಗಲೂ ಒಂದೆರಡು ವರ್ಷ ಆಯಿತು ಅನ್ಸುತ್ತೆ, ಯಾವಾಗಲೂ ಒಂದ್ಸಲ ನಮ್ಮ ಹಿಂದೆ ಇದೇ ಥರ ಬರ್ತಿತ್ತು.
ನನ್ನ ತಮ್ಮ ಇರಲಿಲ್ಲ, ಹೊರಗಡೆ ಹೋಗ್ಬಿಟ್ಟಿದ್ದ. ಅದಕ್ಕೋಸ್ಕರ ನಾನು ನನ್ನ ಮಗಳೇ ಹೋಗಿ ಇಸ್ಕೊಂಡು ಬರ್ತಾ ಇದ್ದೀವಿ.
ಅವಾಗ ಅಕ್ಕ ನಾನು ಬಂದು ತೆಗ್ದು ಹಾಕಿದ್ವಿ ಅಷ್ಟೇ. ಅದು ಅವಾಗಿಂದ ಬಿಟ್ಟರೆ ಇವತ್ತೇ ನನ್ನದು ಮುಖ ನೋಡಿದ್ದು.
ನಮಗೂ ಸ್ವಲ್ಪ ಬೆಳಗಿನ ಜಾವ ಚೇಂಜ್ ಅನ್ಸುತ್ತೆ, ಯಾಕೆಂದ್ರೆ ಅಕ್ಕಪಕ್ಕದ ಮನೆಯವರೆಲ್ಲ ಆಲ್ರೆಡಿ ಪೂಜೆ ಮಾಡ್ತಾ ಇದ್ದಾರಾ, ನಮಗೆಲ್ಲ ಬೇಜಾರು ಅನ್ಸುತ್ತೆ.
ನಮ್ಮ ಹಿಂದೆನೇ ಬರ್ತಿತ್ತು. ನಾನು ಫುಲ್ ಮಾತಾಡ್ಕೊಂಡು ಬರ್ತಾ ಇದ್ದೆ, ಬಟ್ ಇದನ್ನೆಲ್ಲ ವಾಯ್ಸ್ ಬೇಡ ಅಂತ ಹೇಳ್ಬಿಟ್ಟು, ಅಂದರೆ ತುಂಬ ಗಾಳಿ ಬರ್ತೈತೆಲ್ಲ ಸೌಂಡ್ ಆಗ್ತಿತ್ತು, ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ತಾಯಿದ್ದೀನಿ.
ಪ್ರತಿ ವರ್ಷನೂ ಹಾಗೆ ugadi ಹಬ್ಬ ಮಾಡಲ್ಲ ಅಲ್ವಾ, ಬೇರೆಯವ್ರು ಮಾಡುವಾಗ ಒಂದು ಸ್ವಲ್ಪ ಬೇಜಾರಾಗುತ್ತೆ.
ನೋಡಿ ಫುಲ್ ಇವಾಗ ಇನ್ನೂ ಯಾವ ಅಂಗಡಿನೂ ಓಪನ್ ಆಗಿರಲಿಲ್ಲ, ಅಂದರೆ ತರಕಾರಿ ಅಂಗಡಿ ಈಗೀಗ ತಾನೇ ಓಪನ್ ಆಗ್ತಾಯಿತ್ತು ಶಾಪ್ಗಳೆಲ್ಲವೂ.
ಹಾಂ, ಈ ಕಡೆನೇ ಬಾತಾಯಿ ಅಲ್ಲಿ ನೋಡು, ತಿರ್ತಿರ ಬೇರೆ.
ಹಂಗೆ ಸುಮ್ಮನೆ ಹೋಗಿದ್ದು ಬಂದು ಅಂದರೆ ಫುಲ್ ಹಿಂಸೆ ಮಾಡ್ತಿದ್ರು, ಮಾಡಬೇಡಿ ಮನೇಲಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಆರು ಗಂಟೆಗೆ ಫೋನ್ ಮಾಡಿದರು, ತಿಂಡಿ ಏನು ರೆಡಿ ಮಾಡಿಬಿಡ್ರಿ ಮಾಡ್ತೀನಿ ಇಲ್ಲೇ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಅಂದರೆ ಅವ್ರಿಗೆ ನಮ್ಮನೆಯವ್ರಂದರೆ ಸಖತ್ತು ಇಷ್ಟ. ಆಮೇಲೆ ಅಮ್ಮ ಅವ್ರನ್ನೆಲ್ಲ ಚಿಕ್ಕ ವಯಸ್ಸಿಂದ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದಕ್ಕೆ ನಾವು ಇವಾಗ ಮಾಡೋಣ ಅಂತ ಹೇಳ್ಬಿಟ್ಟು ಆ ಪ್ರೀತಿಗೆ ಅವರು ತುಂಬ ಇಷ್ಟಪಟ್ಟು ಸಖತ್ ಇನ್ನೋಸೆಂಟ್ ಅವರು, ಚೆನ್ನಾಗಿ ಕೇರ್ ಮಾಡ್ತಾರೆ. ಇದು ನಮ್ಮನ್ನು ನಮ್ಮ ಜೊತೆನೇ ಬರ್ತಿತ್ತು ಗೈಸ್. ಎಷ್ಟು ಅಂದರೆ ಓಡಿಸ್ತಾ ಇರಲಿಲ್ಲ ನಾವು, ಬಟ್ ತುಂಬ ದಿನ ಆದರೂ ನಮ್ಮ ಮುಖ ನೆನಪಿಟ್ಕೊಂಡು ಹಿಂದೆ ಹಿಂದೆನೇ ಬರ್ತಿತ್ತು ನೋಡಿ. ಅಂದರೆ ಸ್ವಲ್ಪ ದೂರ ಹೋಗ್ತಾಯಿತ್ತು, ಮತ್ತೆ ಓಡಿ ಬಂದ್ಬಿಡ್ತಾಯಿತ್ತು. ಆ ಥರ ಖುಷಿ ಆಯಿತು.
ಹಾ, ಇನ್ನೇನೋ ಸ್ವಲ್ಪ ದೂರ ಗಾಯ್ಸ್.
ಮನುಷ್ಯಂಗಿಲ್ದರ ನಿಯತ್ತು ನಾಯಿಗಾರ ಇರುತ್ತಲ್ಲ ಅನ್ನೋದೊಂದು ಖುಷಿ ಆಯಿತು ಸೀರಿಯಸ್ಲಿ.
ಎಲ್ಲ ಬಟ್ಟೆ ಅಂಗಡಿ ಎಲ್ಲ ಇವಾಗ ಓಪ್ ಮಾಡ್ತಾ ಓಪನ್ ಮಾಡ್ತಾ ಇದ್ದಾರೆ ಶಾಪ್ ಎಲ್ಲ.
ನೋಡಿ ಇಲ್ಲಿ ಅಕ್ಕನ ಮನೆ ಬಂತು.
ನಾವು ಹೋಗ್ತಾ ಇದೀವಿ. ಎಷ್ಟು ಗೊತ್ತಾ ಗಾಯ್ಸ್, ಸೆವೆನ್ ಥರ್ಟಿಗೆನೆ ಇಷ್ಟು ಬಿಸಿಲು. ಸೆವೆನ್ ಥರ್ಟಿ ಏಯ್ಟ್ ಓ ಕ್ಲಾಕಿಗೆಲ್ಲ ಇಷ್ಟು ಬಿಸಿಲು. ಅಕ್ಕ ಏರಿಯಾಗೆ ಎಂಟ್ರಿ ಕೊಟ್ವಿ ನೋಡಿ ಗೈಸ್. ಎಲ್ಲರ ಮನೇಲೂ ತೋರಣ, ಏನೋ ಗೊತ್ತಿಲ್ಲ. ಆವಾಗಿಂದನೂ ಅಂದರೆ ನಮ್ಮ ಮನೆಯವರೆಲ್ಲ ಸ್ವಲ್ಪ ಬುದ್ಧಿ ಬಂದಾವಾಗಿಂದನೂ ಹಬ್ಬ ಈ ಥರ ಮಾಡಲ್ವಂತೆ. ಸಮ್ ಏನೋ ಹೇಳ್ತಾರೆ, ಆ ಥರ ಮಾಡಿ ಬಂದಿಲ್ಲ ಅಂತ. ನಾವೆಲ್ಲ ಶುಕ್ರವಾರನೇ ಮಾಡ್ಕೊಂಡ್ವಿ ಗೈಸ್. ಬಟ್ ನಾನು ಅವಾಗ ವ್ಲಾಗ್ನ ಏನು ಯಾವ ವೀಡಿಯೋ ಕ್ಲಿಪ್ನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಜಸ್ಟ್ ನಾನು ಮನೇಲಿ ದೀಪ ಹಚ್ಕೊಂಡೆ ಅಷ್ಟೇ. ಇಲ್ಲಿ ನೋಡಿ ಗೈಸ್, ಅಕ್ಕನ ಮನೆ ಸಿಕ್ತು. ಇದೇ ಅಕ್ಕನ ಮನೆ. ರಂಗೋಲಿ ನೋಡಿ ಗೈಸ್, ನಮ್ಮ ಅಕ್ಕ ಹೇಗೆ ಬಿಟ್ಟಿದ್ದಾರೆ ಹೇಗೆ. ಬಾ ಮಗಳೇ ನೀನು. ನಾವು ಹೊರಗಡೆ ಬರೋವರೆಗೂ ಹಾಗೆ ಇರುತ್ತೆ. ಬಾ ನೋಡು, ಇಲ್ಲೇ ವೆಯ್ಟ್ ಅದು ನಾವು ಬರೋವರೆಗೂ. ನಡಿ. ನಾವೇ ಬರ್ತೀವಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ ಗೈಸ್. ಸರ್ಪ್ರೈಸ್ ನೋಡ್ಕೊಳ್ಳಿ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ನೋಡಿ ಗೈಸ್, ಆಲ್ರೆಡಿ ಅಕ್ಕ ಪೂಜೆನೂ ಮುಗಿಸಿದ್ದಾರೆ, ಎಲ್ಲ ಮುಗಿಸ್ಕೊಂಡಿದ್ದಾರೆ. ನಮ್ಮ ಮನೇಲಿ ಮಾತ್ರ ಏನೂ ಇಲ್ಲ.
ದೇವ್ರು ಎಲ್ಲರಿಗೂ. ಯಾರು ಬಂದಿಲ್ಲ ಭವ್ಯಕ್ಕ, ನಿಜ.
ಪಾಪ ಕರ್ಕೊಂಡ್ಬರುವೆ.
ಯಾವ ಕರ್ಕೊಬರೋದೇ ದೊಡ್ಡ ವಿಷಯ. ಹ್ಞೂ, ಕೈ ಮುಗಿತಾ ಇದ್ದಾಳೆ ನೋಡಿ ಗೈಸಳು. ಓಹೋ, ಭಕ್ತಿ.
ಬೇಡ ಬೇಡ ಬೇಡ.
ಏ ಸುಮ್ಮನಿರ್ರಿ. ಇಲ್ಲಿಂದ ಮೈನ್ ರೂಟ್ ಕಾಣಿಸುತ್ತೆ, ನಾವು ನಡ್ಕೊಂಡು ಬಂದ್ವಲ್ಲ ಆ ರೂಟ್ ಕಾಣಿಸುತ್ತೆ. ಇವಾಗ ಇದೆಲ್ಲ ಇಟ್ಬಿಟ್ಟಿದ್ರೆ ಹಾಗ ಕಾಣಿಸಲ್ಲ. ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಆಮೇಲಿಂದ ಸಿಗ್ತೀನಿ ಗೈಸ್. ನೋಡಿ ಗಾಯ್ಸ್, ನಮ್ಮ ಅಕ್ಕನ್ನ
ನಾನು ಹೇಗೆ ತಲೆ ಕೆರ್ಕೊಂಡು ಮುಚ್ಚಿಗೂ.
ಹ್ಮ್ ಚೆನ್ನಾಗಿ ರೆಡಿ ಮಾಡೋಳೆ, ಸುಂದರಿ. ವರುಣ ಎಲ್ಲಿ?
ಮಲ್ಕೊಂಡ್ರೆ ರಾತ್ರಿ ಎರಡು ಗಂಟೆ ಬಂದಾಗ
ಅಲ್ಲ, ನಾವ್ ಇಷ್ಟು ಸೌಂಡ್ ಮಾಡ್ತೀವಿ, ಎದಳ್ದಾರ ಅಷ್ಟು ಮುಂದಿದ್ದೆ.
ಅವನ ಆ ಥರವಿಲ್ಲ ಏನು ಅನ್ನಲ್ಲ. ಅಪ್ಪ ಎಲ್ಲಿದೆಯಪ್ಪ? ಅಪ್ಪ ಇಲ್ಲ ನಮ್ಮ ಮನೆ ಕಣೋ.
ನಾಯಿ ಅನ್ಬಾರ್ದು, ಕರಿಯ ಅದು. ಆಯ್ ತಿನ್ನು ಜಾನು, ಏನೋ ಫಾಲ್ಟ್ ಮಾಡಿದೆ ಜಾನು ಒಬ್ಬಟ್ಟಲ್ಲಿ. ಮಾಮಗಳೇ ಬೇಡ. ಹಾ,
ದೇವಸ್ಥಾನಕ್ಕೆ ಹೋಗೋಂಗೂ ಇಲ್ಲಲ್ಲ,
ಎಂಥದ್ದು ಇಲ್ಲ, ಸ್ನಾನನೇ ಮಾಡಂಗಿಲ್ಲಲ್ಲ,
ಕುಳ್ಳುಕ ಕೆಂಚು ಬರ್ತದಂತ.
ಬರಲ್ಲ. ಏ ಯಾರಿದು ನಮ್ಮ
ಇಲ್ಲ ಪಾಪ ಯಾಕೆ
ಎದ್ದಿದ್ದಂಗೆ ಹೆಂಗ್ ಕಾಣ್ಸತಾರ ಸವ್ರೇ. ಆಯ್ತು ಗಾಯ್ಸ್, ಬಂದಿದ್ದು ಆಯ್ತು ಗಾಯ್ಸ್, ತಿಂಡಿನೂ ತಗೊಂಡಿದ್ದು ಆಯ್ತು ಗಾಯ್ಸ್. ಇವಾಗ ಹೊರಟ್ವಿ ಆಟೋದಲ್ಲಿ ಮನೆಗೆ ಹೋಗಿ ಅಲ್ಲಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಬೆಳಗುಟ್ಟವ. ಏ ಒಬ್ಬಿಟ್ಟು ಬಿಸಿ ಇತ್ತು ಕಣವ, ಈಗ ತಿಂತಾ ಐತೆ ಆಟೋದಲ್ಲಿ ಕರ್ಕೊಂಡು ಹೋಗ.
ಛೇ ಪಾಪ, ಅದ್ರ ಮೇಲೆ ತಪ್ಪು ಹೊಡೆದ್ ನಾವು ನೋಡಿ ನಾವು.
ಹ್ಞೂ, ಬಿಸಿ ಇತ್ತಲ್ಲ, ಯಾರು ಏನು ಮಾಡ್ತಾರೆ? ತಿನ್ಕೊ ತಿನ್ಕೊ. ಈಗ ಮನೆ ಬಿಟ್ಟು ಗೊತ್ತಾಯ್ತದ.
ಯಾರಿಗೆ
ರಾಖಿ ಪಾಪ ತಿಂಡಿ ತಿನ್ನುವಂತೆ.
ಸುಮ್ಮನೆ ಡ್ರೆಸ್ಅಪ್ ಆಗಲ್ಲ ಅಂತ. ಹೋಗು.
ಅಲ್ಲಿಂದ ಬರ್ತೈತೆ ಒಂದೇ ಅದು.
ಡಿಂಪಿ.
ಬಾಯಕ.
ಅಕ್ಕ ನಾವೆಷ್ಟು ಬೇಡ ಅಂತ ಹೇಳಿದ್ರು ಹಿಂಸೆ ಮಾಡಿ ಆಟೋ ಕರೆಸಿ ಆಟೋದಲ್ಲಿ ಕಳಿಸ್ಕೊಟ್ರು ನಮ್ಮನ್ನು. ಅಂದರೆ ಟಿಫ್ ಆ ಬಾಕ್ಸ್ ಬ್ಯಾಗ್ ಇಟ್ಕೊಂಡು ಹೋಗ್ಲಿಕ್ಕಾಗಲ್ಲ, ವೆಯ್ಟ್ ಆಗುತ್ತೆ ಅಂದರೆ. ಆಮೇಲೆ ಮಗಳು ಇದ್ಲಲ್ವ ಜೊತೇಲಿ, ಅದಕ್ಕೆ ಅದಕ್ಕೆ ಇವರು ನಮ್ಮ ಹಳೆ ಮನೆ ಹತ್ರ ಇದ್ರಲ್ವ, ಆ ವಟಾರದವರೇ ಅಣ್ಣ ಆಟೋ ಓಡಿಸ್ತಾರೆ ಅವ್ರೂ ಕೂಡ. ಅವರು ಅವ್ರನ್ನೇ ಕರೆಸಿಸ್ಬಿಟ್ಟು ಅವ್ರ ಜೊತೆನೇ ಹೋಗ್ತಾಯಿದ್ವಿ. ಇದು ಮೇಯ್ನ್ ಆರ್ಚು, ಹೊಳೆ ಬೀದಿ. ಇವತ್ತು ತಿಂಡಿ ಕತೆನೂ ಇಲ್ಲ, ಸಾಂಬಾರು ಕತೆನೂ ಇಲ್ಲ.
ಇವಾಗ ತಿಂಡಿ ತಿಂದ್ಕೊಂಡು ಮಧ್ಯಾಹ್ನಕ್ಕೆ ಸಾಂಬಾರಾಗುತ್ತೆ, ಅದಕ್ಕೆ ರೈಸ್ ಮಾಡಿಕೊಂಡ್ರೆ ಇವತ್ತಿನ ದಿನನೇ ನಮ್ಮದು ಮುಗ್ದೋಗ್ಬಿಡುತ್ತೆ ಗೈಸ್. ಎಲ್ಲರೂ ಎಲ್ಲ ಮಾಡಿಕೊಂಡು ಹಬ್ಬ ಮಾಡಿಕೊಂಡು ಎಣ್ಣೆ ಸ್ನಾನ ಮಾಡಿಕೊಂಡು ಎಲ್ಲ ಎಷ್ಟು ಚೆನ್ನಾಗಿರುತ್ತೆ. ನಮಗೂ ಆಸೆ, ಬಟ್ ನಾವು ಮದುವೆಗೆ ಮುಂಚೆ ಮಾಡ್ತಿದ್ವಿ. ಬಟ್ ಮದುವೆ ಆದಮೇಲೆ ಇರುತ್ತಲ್ಲ ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ, ಆ ಥರ ನಾವು ಅನುಸರಿಸ್ಕೊಂಡು ಹೋಗ್ಬೇಕು. ಹಾಗಾಗಿ ಈಗ ಮನೆ ಹತ್ರ ಬಿಡಿಸ್ಕೊಂಡು ಮನೆಗೆ ಹೋಗ್ಬಿಟ್ಟು ತಿಂಡಿ ಎಲ್ಲ ಇಟ್ಟು ಮಾಮೂಲಿ ಮನೆ ಸ್ವಲ್ಪ ಕಸ ಎಲ್ಲ ಗುಡಿಸ್ಬಿಟ್ಟು ನೆಕ್ಸ್ಟು ತಿಂಡಿ ತಿನ್ಬಿಡೋಣ, ಬಿಸಿ ಬಿಸಿ ಇದ್ದಾಗಲೇ ಇಡ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ತಿನ್ಕೊಂಡು ನೆಕ್ಸ್ಟು ನೆಕ್ಸ್ಟು ಸುಮ್ಮನೆ ಟೈಮ್ ಪಾಸ್ ಮಾಡೋದಷ್ಟೆ.
ತಿಂಡಿ ತೊಗೊಂಡು ಬಂದ್ವಿ ಗೈಸ್. ಇವಾಗ time already nine o'clock ಆಗಿದೆ. ತಿನ್ನುವ, ನಾವು ತಿನ್ನೋದೇ ಲೇಟ್ ಅಲ್ವಾ, ನಿಧಾನಕ್ಕೆ ತಿನ್ನೋಣ. ಹಬ್ಬ ಇಲ್ಲ ಗೈಸ್ ನಮ್ಮದು, ugadi ಹಬ್ಬನೇ ಇಲ್ಲ. ಎಲ್ಲನೂ ನೋಡ್ತಾ ಇದ್ರೆ ಸ್ವಲ್ಪ ಬೇಜಾರು ಅನಿಸುತ್ತೆ. ಆಮೇಲೆ ಅದು ಈ ಮನೇಲಿ ಪದ್ಧತಿನ ಇಟ್ಕೊಂಡು ಬಂದಿರೋದ್ರಿಂದ ನಾವು ಬೇಜಾರು ಮಾಡ್ಕೊಳ್ಳೋದು ವೇಸ್ಟೇ. ಯಾಕೆಂದರೆ ಅದು ಆಲ್ರೆಡಿ ಒಂದು ಫೋರ್ ಇಯರ್ಸಿಂದ ಅಭ್ಯಾಸ ಆಗಿದೆ ಅಲ್ವಾ. ಹಾಗಾಗಿ ನೋಡಿ, ನಾನು ಶುಕ್ರವಾರನೇ ವಾರ ಎಲ್ಲ ಮಾಡ್ಕೊಂಡಿದ್ದೆ, ದೀಪ ಹಚ್ಬಾರ್ದು. ನೆನ್ನೆ ಅಮಾವಾಸ್ಯೆ ಆಗಿರೋದ್ರಿಂದ ನೆನ್ನೆನೂ ನೆನ್ನೆಗೆ ಸೇರ್ಕೊಳ್ಳುತ್ತಲ್ಲ ಹಬ್ಬ, ಅದಕ್ಕೋಸ್ಕರ ನೆನ್ನೆನೂ ಮಾಡಲಿಲ್ಲ. ಜಸ್ಟ್ ಇವತ್ತು ತಿಂಡಿ ತಿನ್ನೋದು, ಊಟ ಮಾಡೋದು ಎಲ್ಲ. ತಿಂಡಿ ತಿನ್ನುವಾಗ ತೋರಿಸ್ತೀನಿ ಅಕ್ಕ ಏನು ಕೊಟ್ಟಿದ್ದಾರೆ ಅಂತ ಹೇಳಿ. ಬಾಯ್.
ಕಾಳು ಮತ್ತು ತರಕಾರಿ ಎಲ್ಲ ಹಾಕಿ ಗೊಜ್ಜು ಮಾಡಿದರು. ನೆಕ್ಸ್ಟು ಬಿಸಿ ಬಿಸಿ ಇಡ್ಲಿ ಮತ್ತು ಕಾಯಲ್ಲು ಚೆನ್ನಾಗಿ ಮಾಡ್ತಾರೆ ಅಡುಗೆ ಎಲ್ಲ ಸಖತ್ತಾಗಿ ಮಾಡ್ತಾರೆ ಅವರು. ಕಾಯಲ್ಲಿ ಮತ್ತು ಒಬ್ಬಟ್ಟು ಮತ್ತು ಒಬ್ಬಟ್ಟು ಸಾಂಬಾರು ಕೂಡ ಮಾಡಿ ಕೊಟ್ಟು ಕಳಿಸಿದ್ರು. ನಾವು ಮಧ್ಯಾಹ್ನಕ್ಕೆ ರೈಸ್ ಮಾಡ್ಕೊಳ್ಳೋದಷ್ಟೇ ಬಾಕಿ ಗೈಸ್. ನನ್ನ ಮಕ್ಕಳು ತಿಂಡಿ ಎಲ್ಲ ತಿಂದ್ಕೊಂಡು ಮೂವಿ ಟಿ ವಿಲಿ ಚೆನ್ನಾಗಿ ಬಂದಿತ್ತು ಇವತ್ತು, ಅದನ್ನು ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಇವತ್ತಿನ ದಿನಾನ ಇಲ್ಲಿಗೆ ಮುಗಿಸಿದ್ವಿ. ಇಷ್ಟೇ ಇವತ್ತು ugadi ಹಬ್ಬದ ಸ್ಪೆಷಲ್ ನಮ್ಮನೇಲಿ. ಎಲ್ಲರಿಗೂ ugadi ಹಬ್ಬದ ಶುಭಾಶಯಗಳು. Thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ.